ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್. ಸೊ ಈ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಎಕ್ಸಾಕ್ಟ್ ಆಪೋಸಿಟಲ್ಲೇ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಈ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರಲ್ಲಿರುವಂತಹ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ one of the super best ಅಂಗಡಿ ಅಂತಲೇ ಹೇಳ್ಬೋದು. ಈ ಸತಿ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ವಿಡಿಯೋನ ಫುಲ್ಲಾಗಿ ನೋಡಿ. ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಎಂತದ್ದು ಹೇಳೋದು, ಸಿಂಥೆಟಿಕ್ ಸ್ಯಾರಿಯಿಂದ ಹಿಡಿದು, ಫ್ಯಾನ್ಸಿ ಸ್ಯಾರಿಯಿಂದ ಹಿಡಿದು, ಇವಾಗ ಟ್ರೆಂಡಲ್ಲಿರುವಂಥ ಆರ್ನಿವರಂ, ಕಾಂಜೀವರಂ, ಧರ್ಮಾವರಂ, ಮತ್ತು ಏನು ಹೇಳೋದು, ಪಟ್ಟು ಸ್ಯಾರಿ, ಸೆಮಿ ಕಂಚಿ, ಮಿನಿ ಕಂಚಿ, ರೇಷ್ಮೆ ಸೀರೆಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಬಾರ್ಡ್ರ್ ಸೀರೆ ಬಂದ್ಬಿಟ್ಟು ಸಖತ್ತಾಗಿರುತ್ತೆ. ಸೊ ಥರ್ಡ್ ಫ್ಲೋರಲ್ಲಿ ಸ್ಟೋರ್ ಲೊಕೇಟ್ ಆಗಿರೋದ್ರಿಂದ ಸಖತ್ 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 ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ಇದು ಇನ್ನೊಂದು ಮೇನ್ ವಿಷಯ ಹೇಳ್ಬಿಡ್ತೀನಿ, ಇದು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ನೋಡಿ, ತೋರಿಸ್ತಾ ಇದ್ದಾರೆ ನೋಡ್ರಿ. ಸೊ ಥರ್ಡ್ ಫ್ಲೋರಲ್ಲಿರುವಂಥ ಈ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ನ ವಿಶೇಷತೆ ಅದೇನೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿರುತ್ತೆ. ತುಂಬಾ ಕಡಿಮೆ ಪ್ರೈಸು. ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಇಲ್ಲಿ ಬಂದ್ರಿ ಅಂತ ಇಟ್ಕೊಳ್ಳಿ, ನಿಜವಾಗ್ಲೂ ನೀವು ನನ್ನ thank ಮಾಡ್ತೀರಾ, ಅಕ್ಕ ಒಳ್ಳೆ ಅಂಗಡಿ ತೋರಿಸಿದ್ರಿ, thank you so much ಅಂತ ಹೇಳ್ತೀರಾ. ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಅಂಗಡಿಯಲ್ಲಿ ಹೊಸ ಹೊಸ ಡಿಸೈನ್ಸು ಮತ್ತು ಕಲೆಕ್ಷನ್ಸ್ ಎಲ್ಲ ಬಂದಿದೆ ಅಂದರು. ಪ್ರತಿ ಸರಿ, ಪ್ರತಿ 15 ದಿನಕ್ಕೊಮ್ಮೆ ನಿಮಗೆ ಹೊಸ ಹೊಸ ವೀಡಿಯೋಸ್ಗಳು ಇಲ್ಲಿ ನಿಮಗೆ ಅಪ್ಲೋಡ್ ಆಗ್ತಾ ಇರುತ್ತೆ. ವೆರೈಟೀಸ್ಗಳು ಜಾಸ್ತಿ ಇದೆ, ಒಳ್ಳೊಳ್ಳೆ ಸೇಲು, ಆಫರ್ ಪ್ರೈಸು ಎಲ್ಲನೂ ಕೊಡ್ತಾರೆ. ಸೊ ಬೆಸ್ಟ್ ವಿಡಿಯೋ ಇದು. ಎಸ್, ನನ್ನ ಕೇಳಿದ್ರೆ ಅಂದರೆ ಆಬ್ವಿಯಸ್ಲಿ ಅದನ್ನೇ ಹೇಳ್ತೀನಿ. ನೀವು ಒಂದ್ಸತಿ ಅಂಗಡಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಟ್ರೆಂಡಲ್ಲಿರುವಂಥ ಪೋಚಂಪಲ್ಲಿ ಇಕ್ಕತ್ ಸ್ಯಾರೀಸ್ ಎಲ್ಲ ಕೂಡ ಅಷ್ಟೇ, ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಖುಷಿ ಆಗ್ಬಿಟ್ಟು, ಅರೆ ರೇ, ಈ ಪ್ರೈಸ್ಗೆ ಈ ಸೀರೆಗಳ, ₹180ಗೆ ಸೀರೆ ಅಲ್ಲ, ₹200 ಸೀರೆನ, ₹250ಗೆ ಇಷ್ಟು ಒಳ್ಳೆ ಸೀರೆನ, ಆ ಥರ ನೋಡಿ ನೋಡಿ ಖುಷಿ ಖುಷಿಯಾಗಿ ಪರ್ಚೇಸ್ ಮಾಡ್ಕೊಳ್ಬೇಕು. ಅಂಥ ವೆರೈಟೀಸ್ ಎಲ್ಲ ಇಲ್ಲಿ ನಮಗೆ ಅವೈಲಬಲ್ ಇದೆ. ಒಂದೊಂದು ಸೀರೆಗಳು ಸಹ ಸೂಪರ್ ವೆರೈಟಿ, ಸೂಪರ್ ಡಿಸೈನ್ಸ್. ಯಾರಿಗಾದ್ರೂ ಬೇಕು ಅಂದರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ, ಓಕೆನಾ? ಒಂದು ಸೀರೆ ತೊಗೊಳ್ಳಿ ಅದೇನೆ, 10 ಸೀರೆ ತೊಗೊಂಡ್ರೆ ಅದೇನೆ. ಆ ಥರ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕಾ? ಬನ್ನಿ ನೋಡಿ, ಒಂದೇ ಒಂದ್ಸತಿ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ನಮಸ್ಕಾರ.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹೇಳಿ ಸರ್.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ಹೇಳ್ತಾ ಇದ್ದೀವಿ ಮೇಡಮ್, ವೀಕ್ಷಕರಿಗೆ. ನಮ್ಮ ಅಂಗಡಿ ಹೆಸರು ಬಂದು ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ. ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದು 180ಯಿಂದ ಸ್ಟಾರ್ಟ್ ಆಗುತ್ತೆ. ಸಿಲ್ಕ್ ಸ್ಯಾರೀಸ್ ಟೈಪ್ ಬರುತ್ತೆ. ಸಿಲ್ಕ್ ಸ್ಯಾರೀಸ್ ಅಲ್ಲಿ ಇದೆಲ್ಲ ಸೆಮಿ ಸಿಲ್ಕ್, ಕಾಟನ್ ಮಿಕ್ಸ್ ಬರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಇಂದ ವೆರೈಟೀಸ್ ತೋರಿಸ್ತೀನಿ. ರೆಗ್ಯುಲರ್ ಏನ್ ಬರುತ್ತೆ ಅದೇ ಐಟಮ್ ಬರುತ್ತೆ, ಬಟ್ ವೆರೈಟೀಸ್ ತುಂಬಾ ಬರುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್. ಏನ್
ಹಾ madam, colour, rare colour combination.
Okay, price ಏನಿದೆ ಸರ್?
ಮೇಡಮ್, ಮಾಮೂಲಿ ರೆಗ್ಯುಲರ್ 180 ಬೀಳುತ್ತೆ ಮೇಡಮ್.
180.
₹180, 5.5 ಮೀಟರ್ ಬರುತ್ತೆ.
5.4 ಬರುತ್ತೆ, 5.5 ಬರುತ್ತೆ ಇದು.
ಓಕೆ ಓಕೆ ಓಕೆ
ಕಾಟನ್ ಮಿಕ್ಸ್ ಸಿಲ್ಕ್ ಬರುತ್ತೆ ಇದೆಲ್ಲ. ಸ್ಯಾರಿ ಚೆನ್ನಾಗಿದೆ. ಗಿಫ್ಟ್ ಕೊಡೋಕ್ಕೆ ಅಲ್ವಾ ದೇವ್ರಿಗೆ ಏನಾರ ಬೇಕು ಅಂದರೆ ಇದೆಲ್ಲ 400 500 ಇದೆ ರಿಟೇಲ್ ಕಾಸ್ಟು.
ಹ್ಞೂ ಹ್ಞೂ
₹180 ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ.
ಓಕೆ.
ಇದರಲ್ಲೆಲ್ಲ ಸಿಂಗಲ್ ಸಿಂಗಲ್ ಪೀಸಸ್ಸು, ಎರಡೆರಡು ಪೀಸ್, ಮೂರು ಮೂರು ಪೀಸ್ ಇರುತ್ತೆ.
ಹಾಂ,
ಯಾವ್ದು ಬೇಕೋ ಆರಿಸ್ಕೋಬೋದು. ಎಲ್ಲ 180.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 180 ರುಪೀಸ್ಗೆ ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ.
ಒಳ್ಳೊಳ್ಳೆ ಕಲರ್ ಇದೆ.
ಯಾರಿಗಾದ್ರೂ ಬೇಕು ಅಂದ್ರೆ ಈ ವೆರೈಟೀಸ್ಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಿಲ್ಕ್ ಇದು ಯೂನಿಫಾರ್ಮ್ ಸ್ಯಾರಿ ಬರುತ್ತೆ.
ಹ್ಮ್.
ಕಾಟನ್ ಸಿಲ್ಕಲ್ಲಿ ಇದೆಲ್ಲ ಏನಂದ್ರೆ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಪ್ರಿಂಟೆಡ್ ವಿತ್ ಪೋಸ್ಟರ್ ಸಮೇತ ಬರುತ್ತೆ. ಸ್ಯಾರಿ ಚೆನ್ನಾಗಿದೆ ನೋಡಿ ಮೇಡಮ್. ಈ ಥರ ಬರುತ್ತೆ ಆಲ್ ಓವರ್ ಗ್ರ್ಯಾಂಡು. ನೋಡಿ, ಆಲ್ ಓವರ್ ಹೀಗೆ ಎಂಬೋಸ್ ಬರುತ್ತೆ.
ಓಕೆ.
ಪಲ್ಲು ಬಂದು ಇದು ಬರುತ್ತೆ.
ಹ್ಮ್
ಇದರಲ್ಲೂ ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಹ್ಮ್
ಬ್ಲೌಸ್ ಬಂದು ಇದು ಬರುತ್ತೆ ಮೇಡಮ್, ಪ್ಲೈನ್ ಬರುತ್ತೆ. ಇದೆಲ್ಲ ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೆ. ಈ ಥರ ಆಫೀಸ್ ವೇರ್ಗೆ ನೋಡಿ ಮೇಡಮ್, ಇದು ಪ್ಲೈನ್ ಬ್ಲೌಸು ಗ್ರ್ಯಾಂಡ್ ಆಗಿರುತ್ತೆ ಕೊಡೋರಿಗೆ.
ಓಕೆ. ಏನ್ ಸರ್ ಬೆಲೆ ಇದು?
ಮೇಡಮ್ ಮೇಡಮ್ ಇದು ಬಂದು ₹225 ಮೇಡಮ್.
ಪ್ರೈಸ್ 225, 225.
ಹೌದು ಮೇಡಮ್. ಕಲರ್ ಚೆನ್ನಾಗಿದೆ, ರೇರ್ ಕಲರು, ಕೊಡೋರ್ಗು ತುಂಬ ಚೆನ್ನಾಗಿದೆ.
ಓಕೆ, ಹೌದು.
ರೇರ್ ಕಲರ್ ಕಾಂಬಿನೇಷನ್. ಆಮೇಲೆ ಇದರಲ್ಲಿ ಇದೊಂದೇ ಕಲರ್ ಅಂತಲ್ಲ, ಒಳ್ಳೊಳ್ಳೆ ಕಲರ್ ಬರುತ್ತೆ. ಇದೆಲ್ಲ 250 ಸೇಲಿಂಗ್ ಇರೋದು. ಈಗ ಆಫರ್ ಪ್ರೈಸ್ ಅಂದ್ಬಿಟ್ಟು 225 ಹಾಕ್ಕೊಡ್ತಾ ಇದ್ದೀನಿ. ಒಳ್ಳೊಳ್ಳೆ ಡಿಸೈನು, ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್. ಬಂಡಲ್ ಬಂಡಲ್ ಬೇಕಾ ಬಂಡಲ್ ಸಿಕ್ಬಿಡುತ್ತೆ. ಎಲ್ಲ 225 ಮೇಡಮ್, ಆಫರ್ ಪ್ರೈಸ್ ಇದೆ ನೋಡಿ ಮೇಡಮ್. ಇಷ್ಟು ಕಲರ್ಸ್ ಇದೆ ಇದರಲ್ಲಿ,
ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ರೇರ್ ಕಲರ್ಸ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಎಲ್ಲ ಹೊಸ ಹೊಸ ಕಲರ್.
₹225 ಇದ್ರ ಬೆಲೆ.
ಹೌದು, ಸ್ಯಾರಿಯಲ್ಲಿ ಬರುತ್ತೆ.
ಹಾಂ ಹ್ಞೂ
ಸೆಮಿ ಸಿಲ್ಕ್ ಅಂತೀವಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದು ಪಲ್ಲು ಬರುತ್ತೆ ಮೇಡಮ್.
ಓಕೆ.
ಇದು ಬ್ಲೌಸು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾಂ,
ಸರಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ ಸರ್. ಏನು ಸರ್ ಬೆಲೆ?
ಟ್ರೆಡಿಷ್ನಲ್ ವೇರ್ ಬರುತ್ತೆ.
ಹಾಂ,
ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಸಿಲ್ಕ್ ಸ್ಯಾರಿಯಲ್ಲಿ ಏನು ಬರುತ್ತೆ same copy madam.
Okay.
Colour ಒಳ್ಳೊಳ್ಳೆ ಕಲರು.
ಏನು ಬೆಲೆ ಸರ್?
₹290.
290. ಓಕೆ, 290.
290 ಮೇಡಮ್. ಇದೆಲ್ಲ 400 450 ಮಾರೋದು.
ಹ್ಞೂ
Offer price 290. Rare colour combination 290 ಬೀಳುತ್ತೆ. ಇದರಲ್ಲಿ ಸುಮಾರು 8-10 ಕಲರ್ ಸಿಗುತ್ತೆ. 50 ಪೀಸು 100 ಪೀಸ್ ಬೇಕಾದ್ರೆ ಇವಾಗ ಪ್ರೆಸೆಂಟ್ ಸ್ಟಾಕ್ ಸಿಕ್ಬಿಡುತ್ತೆ, ಜನವರಿಯಲ್ಲಿ ಸಿಕ್ಬಿಡುತ್ತೆ.
ಹ್ಞೂ ಸ್ಟಾಕ್ಸ್ ಸಿಕ್ಬಿಡುತ್ತೆ. ಓಕೆ ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಜಕಾರ್ಡ್ ವೆರೈಟಿ ಅಂತೀವಿ.
ಹಾಂ, ಏನು ಸರ್ ಬೆಲೆ ಇದು?
ಸರಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ ಸರ್.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಎಸ್.
ಆಲ್ 1 ಮೀಟರ್ ಇದೆ ಬ್ಲೌಸು.
ಹಾಂ ಹಾಂ
ಆಲ್ ಓವರ್ ಗ್ರ್ಯಾಂಡ್ ಹೀಗೆ ಬರುತ್ತೆ ಸ್ಯಾರಿ.
ಓಕೆ.
ಫುಲ್ ಆಲ್ ಓವರ್ ಹೀಗೆ.
ನೋಡಿ, ಆಲ್ ಓವರ್ ಹೀಗೆ.
ಓಕೆ.
₹310 ಹಾಕೊಡ್ತೀನಿ ಮೇಡಮ್.
310.
ಆಫರ್ ರೇಟು ₹310 ಕೊಡ್ತಾ ಇದೀನಿ ಮೇಡಮ್. ಇದ್ರ ಪ್ರೈಸ್ ಬಂದು ₹450 ಇದೆ ಮೇಡಮ್.
ವಾವ್.
ಆಫರ್ ಪ್ರೈಸ್ ಅಂತ ಕೊಡ್ತಾ ಇದೀನಿ, ಬರೀ ₹310 ಮೇಡಮ್.
ಫ್ರೆಂಡ್ಸ್,
ಕಲರ್ಸ್ ಕೂಡ, ಡಿಸೈನ್ಸ್ ಕೂಡ ಅಷ್ಟೇ, ಸುಮಾರು ಡಿಸೈನ್ ಇದೆ ಅದರಲ್ಲಿ. ಬರೀ ₹310.
ಕಲೆಕ್ಷನ್ಸ್ ಬಂದಿದೆ 310 ರೂಪಾಯಿಗೆ. ಎಷ್ಟು
ನೋಡಿ ಮೇಡಮ್, ಬರೀ 310 ರೂಪಾಯಿಗೆ ಒಳ್ಳೊಳ್ಳೆ ಸ್ಯಾರಿ ಇದೆ. ಬಂಡಲ್ ಬೇಕಾ? ಬಂಡಲ್ ಸಿಗುತ್ತೆ. ಆರ ನಾಲ್ಕು ನಾಲ್ಕು ಕಲರ್, ಐದೈದು ಕಲರ್ ಬರುತ್ತೆ ಇದರಲ್ಲಿ. ಬರೀ ₹310. ಡಿಸೈನ್ಸ್ ನೋಡಿ ಮೇಡಮ್ ಹೇಗಿದೆ. ಬಂಡಲ್ ವೈಸಲ್ಲಿ ಬೇಕಾ? ಬಂಡಲ್ ವೈಸೇ ಕೊಡೋಣ. ಬರೀ ₹310 ಮೇಡಮ್.
ಓಕೆ, ಯಾರಿಗಾದ್ರು 310 ರೂಪಾಯಿಗೆ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು
ರಾ ಸಿಲ್ಕ್ ಇದು ಹೇಳಂಗಿಲ್ಲ. ಇದೆಲ್ಲ 450, 500 ರೂಪಾಯಿ ಇದೆ ಮೇಡಮ್ ಶೋರೂಮ್ ರೇಟು. ಸೀರೆ ನೋಡಿ ಮೇಡಮ್ ಹೇಗಿದೆ. ಆಂಟಿಕ್ ಜರಿ ಬರುತ್ತೆ. ಈಗ ಟ್ರೆಂಡ್ ಹೊಡ್ತಾ ಇರೋದೇ ಆಂಟಿಕ್ ಜರಿ ಸ್ಟೈಲು. ರಾ ಸಿಲ್ಕಲ್ಲಿ ಬರುತ್ತೆ. ಆಲ್ ಓವರ್ ಗ್ರ್ಯಾಂಡು. ಇದೆಲ್ಲ ಏನಾದ್ರೆ ಶಾಂಪೂ ವಾಶ್ ಮಾಡ್ಬೇಕಾಗತ್ತೆ. ಸರ್ಫ್ ಎಕ್ಸೆಲ್ ಪೌಡರ್ ಅದ್ರಲ್ಲಿ ಹಾಕ್ಲೆಲ್ಲ ಏನಾದ್ರೆ ಲೈಟ್ ಆಗಿ ಕಲರ್ ಬೀಳೋ ಚಾನ್ಸಸ್ ಇರುತ್ತೆ. ಫಸ್ಟ್ ಹೇಳ್ತೀವಿ ಅದೆಲ್ಲ.
ಹ್ಮ್ ಹ್ಮ್
ಬಟ್ ಇದೇನಾರ ರಾ ಸಿಲ್ಕಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ. ಶೋರೂಮ್ ಅಲ್ಲೆಲ್ಲ ಹೇಳಲ್ಲ ಇವೆಲ್ಲ, ಹೇಳ್ಬಿಟ್ಟು ಕೊಡ್ತೀವಿ ಅಷ್ಟೇ. All over grand, contrast blouse ಬರುತ್ತೆ ಮೇಡಮ್. ₹365 ಮೇಡಮ್.
365.
365. 360ನೇ ಹಾಕೋಣ ಬನ್ನಿ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ, ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ. Rare colour combination, different different colour ಸಿಗುತ್ತೆ. ಕಾಂಬಿನೇಷನ್ ಚೆನ್ನಾಗಿದೆ.
ಆ ಒಂದು ಪೀಸ್ ನಮಗೆ ಈ ಪ್ರೈಸ್ ಅಲ್ಲಿ ಸಿಗೋದೇ ಒಂದು ಬೆಸ್ಟ್ ವಿಷಯ.
ಎಷ್ಟು ಪೀಸ್ ಬೇಕಾದ್ರೆ ಸಿಗುತ್ತೆ ಮೇಡಮ್. ಕಲರ್ ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ, ಡಿಸೈನ್ಸ್ ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ. ಸ್ಯಾರಿ ಚೆನ್ನಾಗಿದೆ ನೋಡಿ ಮೇಡಮ್, ಎಷ್ಟು ಕಲರ್ಸ್ ಇದೆ. ತುಂಬಾ ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಮೇಡಮ್. ಬಾರ್ಡರ್ ಎಲ್ಲ different different madam.
Okay, super.
Madam, ಇದು ಸಿಲ್ಕ್ ಸ್ಯಾರಿಯಲ್ಲಿ ಕಲರ್ ಕಾಂಬಿನೇಷನ್ ರೇರ್ ಕಲರ್. ಮೇಡಮ್, ಇದೆಲ್ಲ ಸೆಮಿ ಕಂಚಿ ಅಂತೀವಿ.
ಸೆಮಿ ಕಂಚಿ.
ಸೆಮಿ ಕಂಚಿ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ. 550, 600, 700 ರೂಪಾಯಿ ಇದೆ ಬಜಾರ್ ರೇಟು. ₹399 ಮೇಡಮ್.
Super sir.
₹399 madam, ಬರೀ 399. ಒಳ್ಳೊಳ್ಳೆ ಬಾರ್ಡರ್ ಇದೆ, ಡಿಸೈನ್ ಇದೆ, ಮಿಕ್ಸ್ ಇರುತ್ತೆ. ಬರೀ ₹399. ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತೀನಿ madam. Mix item offer rate ಕೊಡ್ತಾ ಇದ್ದೀನಿ. ಸಂಕ್ರಾಂತಿ ಸ್ಪೆಷಲ್ ಇದೆಲ್ಲ. ₹399ಗೆ ನೋಡಿ ಮೇಡಮ್. ಡಿಸೈನ್ಸ್ ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಎಲ್ಲ 399 ಮೇಡಮ್.
399.
ಯಾವ್ದನ್ನ ಎತ್ಕೊಳ್ಳಿ, 399.
ಎಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬಿಡಿ. 399 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ಮೇಡಮ್, ಇದು ಬಂದು ಕಲರ್ ಕಾಂಬಿನೇಷನ್ ರೇರ್ ಕಲರು. ಇದೆಲ್ಲ ವೆಡ್ಡಿಂಗ್ ಬ್ರೊಕೆಡ್ ಅಂತೀವಿ. ವೆಡ್ಡಿಂಗ್ ಬ್ರೊಕೆಡ್ ಅಂತ. ಇದೆಲ್ಲ ಏನಂದ್ರೆ ದೊಡ್ಡಮ್ಮ ಚಿಕ್ಕಮ್ಮ ಯಾರನ್ನ ಇರ್ತಾರಲ್ಲ ರಿಲೇಷನ್ ಅಲ್ಲಿ, ಮದುವೆಗೆ ಆರಾಮಾಗಿ ಕೊಡ್ಲಿ. ಗ್ರ್ಯಾಂಡ್ ಆಗಿ ಬರುತ್ತೆ. ಬ್ಲೌಸ್ ಕೂಡ ಗ್ರ್ಯಾಂಡ್ ಆಗಿದೆ. ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದು ಪಲ್ಲು ಬರುತ್ತೆ. ಆಲ್ ಓವರ್ ಹೀಗೆ ಬರುತ್ತೆ ಮೇಡಮ್. ಇದ್ರಲ್ಲಿ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ.
₹425 ಮೇಡಮ್.
425, super sir.
425 offer rate ಕೊಡ್ತಾ ಇದ್ದೀನಿ ಮೇಡಮ್. 475 ನಾನೇ ಹಾಕಿದ್ದೀನಿ ನಿಮ್ಮ ವಿಡಿಯೋದಲ್ಲಿ.
ಹೌದು.
ಹಳೆ ವಿಡಿಯೋ ಚೆಕ್ ಮಾಡಿ, 475 ಹಾಕಿದ್ದೀನಿ. ಸುಮ್ನೆ ಏನಪ್ಪ ಆಫರ್ ಕೊಡ್ತಾರೆ ಅಂತ ರೇಟ್ ಜಾಸ್ತಿ ಮಾಡಿ ಕಡಿಮೆ ಮಾಡ್ತಾರೆ ಅಂತ ಕೆಲವು ಡೌಟ್ ಇರುತ್ತೆ. ಹಳೆ ವಿಡಿಯೋದಲ್ಲಿ 475 ನಾನೇ ಹಾಕಿದ್ದೀನಿ. ₹425 ಕೊಡ್ತಾ ಇದ್ದೀನಿ ಮೇಡಮ್. ಪಲ್ಲು ಇದು ಬರುತ್ತೆ, ಬ್ಲೌಸ್ ಇದು
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ₹425ಗೆ ಸೂಪರ್ ಆಗಿರುವಂತ ಕಲೆಕ್ಷನ್ಸ್. ಈ ಸತಿ 2025 ಅಲ್ಲಿ ನಮ್ಮ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ the best collections ಎಲ್ಲಾನು ಬಂದ್ಬಿಟ್ಟು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ.
ನೋಡಿ ಮೇಡಮ್.
ನೀವು ಒಂದೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ, ಖಂಡಿತ ನೀವು ಯಾವತ್ತೂ ಯಾರು ರಿಗ್ರೇಟೇ ಮಾಡಲ್ಲ. One of the super best amazing collections ಇಲ್ಲಿ ನಿಮಗೆ ಸಿಗುತ್ತೆ. ಎಸ್ಪೆಷಲಿ ಇವ್ರ ಪ್ರೈಸ್ ನನಗೆ ಪರ್ಸನಲ್ ಆಗಿ ನಾನು ಚೆಕ್ ಮಾಡಿದ್ದೀನಿ, ಇವ್ರ ಹತ್ರ ಪ್ರೈಸ್ ಬಂದ್ಬಿಟ್ಟು ಕಂಪ್ಯಾರಿಟಿವ್ಲಿ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇದಕ್ಕೆ ಸ್ಯಾರಿ ಡಿಫ್ರೆಂಟ್ ಆಗಿದೆ, ಉಪ್ಪಾಡ ಬಾರ್ಡರ್ ಬರುತ್ತೆ, ಮೀನಾ ಬುಟ್ಟ ಬರುತ್ತೆ. ಇದು ಬಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ madam, rare colour combination. Surat designer sarees ಅಂತ ಇದು. ಬುಟ್ಟ ಸ್ಟೈಲ್ ಎಲ್ಲ ಹೊಸ ಟೈಪ್ ಮೇಡಮ್ ಇದು.
ಹಾ ಹಾ ಗ್ರ್ಯಾಂಡ್ ಆಗಿದೆ.
ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಎಸ್.
ಹೌದು ಮೇಡಮ್, ಪಲ್ಲು ಕಾಂಟ್ರಾಸ್ಟು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಏನ್ ಸರ್ ಬೆಲೆ ಇದು?
475 ಮೇಡಮ್.
475.
ಹೌದು ಮೇಡಮ್, ಗ್ರ್ಯಾಂಡ್ ಬರುತ್ತೆ, all over grand, colour combination ಚೆನ್ನಾಗಿದೆ.
ಓಕೆ, 475.
ಆಲ್ ಓವರ್ ಹೀಗೆ ರಿಚ್ ಆಗಿ ಕಾಣುತ್ತೆ ಮೇಡಮ್.
ಹಾ, ನಿಜ ಅಲ್ಲ?
ಆಲ್ ಓವರ್ ಎಂಡ್ವರೆಗೂ ಹೀಗೆ ಬರುತ್ತೆ.
ಹಾ,
ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್.
ಎಸ್
ನೋಡಿ ಮೇಡಮ್, ಇದರಲ್ಲಿ ಕಲರ್ಸ್ ಕೂಡ ಅಷ್ಟೇ ಒಳ್ಳೊಳ್ಳೆ ಕಲರ್ ಇದೆ, ಎಲ್ಲ ರೇರ್ ಕಲರ್ ಮೇಡಮ್. ನೋಡಿ madam, different different colour combination ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟು. ಟೋಟಲ್ ಬಂದು 5 ಕಲರ್ಸ್ ಬರುತ್ತೆ, ಲೈಟ್ ಟು ಡಾರ್ಕ್ ನಿಯರೆಸ್ಟ್. ಯಾಕನ್ನ ಗಿಫ್ಟ್ ಕೊಡೋದಕ್ಕೆ ಅಂದರೆ ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು 475 ರೂಪಾಯಿಗೆ.
ಎಸ್, ಖಂಡಿತ. ಸೂಪರ್.
ಇದಕ್ಕೆ ಟಾಪ್ ಡೈ ಸಿಲ್ಕ್ ಅಂತಾರೆ ಈಗ.
ಹಾ ಹಾ ಟ್ರೆಂಡ್ ಅಲ್ಲಿ ಇದೆ.
ಆಲ್ಮೋಸ್ಟ್ ಟಾಪ್ ಡೈ ಸಿಲ್ಕ್ ಅಂದ್ರೆ 850 900 ರೂಪಾಯಿ ಶೋರೂಮ್ ರೇಟ್ ಮಾರ್ತಾರೆ. 850 900 ಕಡಿಮೆ ಮಾರಲ್ಲ, ಯಾಕಂದ್ರೆ ಇದು ನಮ್ಮದೇ ಓನ್ ಜಾಗ ಇರೋದ್ರಿಂದ, ಥರ್ಡ್ ಫ್ಲೋರ್ ಬರೋದ್ರಿಂದ, ಮೂರನೇ ಫ್ಲೋರು ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ, ಅದರಿಂದ ನಾವು ಕನ್ಫ್ಯೂಷನ್ ಮಾಡ್ತಾರೆ ಕೆಲವರೆಲ್ಲ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most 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 beautiful and affordable price ಅಲ್ಲಿ ಈ ಸೀರೆಗಳು ಬರೀ 475, ₹475 ಈ ಸೀರೆಗಳನ್ನ ನಿಮ್ದಾಗಿಸ್ಕೊಳ್ಬಹುದು. One of the best collections ಇದು. ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ಇದೇ ಹೇಳಂಗೆ ಇಲ್ಲ, ಇವಾಗಲೂ ಟ್ರೆಂಡ್ ಓಡ್ತಾ ಇದೆ.
ಸಾಫ್ಟಿ ಇನ್ನು ನಡೀತಾ ಇದೆಯಾ ಸರ್?
ಬಡವರ ಬಂಧು ಮೇಡಮ್.
ಹೌದು, ಅದು ನಿಜಾನೇ. ನಾನು ನನ್ನ ಅಂಗಡಿಯಲ್ಲಿ ಕೇಳಿದ್ದೆ, ಅವ್ರು ಹೇಳಿದ್ರು ಲೈಕ್ ಮದ್ವೆಗೆಲ್ಲ ಬರ್ತಾರಂತೆ, ಎಲ್ಲಾ ತರದ ಗಿಫ್ಟಿಂಗ್ ಸ್ಯಾರೀಸ್ ಎತ್ಬಿಟ್ಟು ಲಾಸ್ಟ್ ಅಲ್ಲಿ ಸಾಫ್ಟಿ ತಗೊಂಡ್ ಹೋಗ್ಬಿಡ್ತಾರೆ ಅಂತ ಕೇಳಿದ್ದೆ.
ಮೇಡಮ್ ಇದು ಇಲ್ಲೂ ಅದೇ ತರ ಅನುಭವ. ಯಾಕಂದ್ರೆ ಬಡವರ ಬಂಧು ಅಂತಾನೆ ಹೇಳ್ತೀವಿ ಇದಕ್ಕೆ. ಏನಕ್ಕೆ ಅಂದ್ರೆ ಮೇಡಮ್, ಈಗ 2000 3000 ರೂಪಾಯಿ ಸೀರೆ ತಗೊಂತಾರೆ, 10,000 ರೂಪಾಯಿ ಸೀರೆ, ಅದೇನ್ ರಿಚ್ ಲುಕ್ ಕೊಡುತ್ತೆ ಈ ಸೀರೆ ಅದೇ ಕೊಡುತ್ತೆ ಮೇಡಮ್.
ಕೊಡುತ್ತೆ ಬಿಡುತ್ತೆ, ಕರೆಕ್ಟ್.
ಆಮೇಲೆ ರೇಟ್ ವೈಸ್ ಹೋದ್ರೆ ಖುಷಿ ಆಗೋಯ್ತೀರಾ. ₹590.
590,
590, 5,000 ಕೊಡೋದಕ್ಕಿಂತ 590 ಬೆಸ್ಟ್ ಅಲ್ವಾ?
ಕರೆಕ್ಟ್,
10 ಸೀರೆ ತಗೋಬೋದು ಕೊಡೋರಿಗೆ, ಕೊಡೋರ್ಗೂ ಗ್ರ್ಯಾಂಡಾಗಿ ಕಾಣುತ್ತೆ.
ಆರಾಮ್ಸೆ ತಗೋಬಹುದು.
ಒಳ್ಳೊಳ್ಳೆ ಕಲರ್ ಇದೆ, ಸೀರೆ ತುಂಬ ಚೆನ್ನಾಗಿದೆ ಮೇಡಮ್. ರೇರ್ ಕಲರ್ ಕಾಂಬಿನೇಷನ್ ಸಿಗುತ್ತೆ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಾಂಬಿನೇಷನ್ನು, ಕಲರ್ ಕಾಂಬಿನೇಷನ್ ಎಲ್ಲ ಒಂದಕ್ಕಿಂತ ಒಂದು ಬ್ರೈಟ್ ಲುಕ್ ಬರುತ್ತೆ. ಸ್ಯಾರಿ ತುಂಬ ಚೆನ್ನಾಗಿದೆ ಮೇಡಮ್. ಕಾಂಟ್ರಾಸ್ಟ್ ಆಪೋಸಿಟ್ ಬರುತ್ತೆ.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಸಾಫ್ಟಿ ಸಿಲ್ಕ್ಗೆ ಬರ್ತಾ ಇದೀವಿ. 590 ರುಪೀಸ್ ಅಲ್ಲಿ ಸೂಪರ್ ಆಗಿರುವಂತ ವೆರೈಟೀಸು. ನನಗೆ ಪರ್ಸನಲ್ ಆಗಿ ಆಬ್ವಿಯಸ್ಲಿ ಇಷ್ಟ ಆದಂತ ಕಲೆಕ್ಷನ್ಸ್. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ.
ನೋಡಿ.
ಸಿಂಗಲ್ ಪೀಸ್ ಬೇಕಾದ್ರೂ ಕೂಡ ಇಲ್ಲಿ ನಿಮಗೆ ಸೇಮ್ ಪ್ರೈಸ್ಗೆ ಸಿಗುತ್ತೆ. ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇವ್ರು ಇಡಲ್ಲ. ಯಾಕಂದ್ರೆ ಒಂದ್ ಸ್ವಲ್ಪ ಜನ ಹೇಳ್ತಾರೆ, ಲೈಕ್ ಒಂದ್ ಪೀಸ್ ತಗೊಂಡ್ರೆ ಬೇರೆ ರೇಂಜು, 10 ಪೀಸ್ ತಗೊಂಡ್ರೆ, ಆ ಥರ ಎಲ್ಲ ಯಾವುದೂ ಇಲ್ಲ. ನೀವು ಎಷ್ಟು ಪೀಸ್ ತಗೊಂಡ್ರು ಸಹ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲೇ ನಿಮ್ಗೆ ಸೀರೆಗಳೆಲ್ಲ ಸಿಗುತ್ತೆ. ಸೊ ವಿಡಿಯೋದಲ್ಲಿ ಏನ್ ಪ್ರೈಸ್ ಮೆನ್ಷನ್ ಮಾಡ್ತಾರೋ ಅದೇ ಪ್ರೈಸ್ಗೆ ಈ ಸೀರೆಗಳೆಲ್ಲ ನೀವು ಬಂದು ಎಸ್, ಇವಾಗ ಟ್ರೆಂಡ್ ಅಲ್ಲಿ ಇರುವಂತದ್ದು.
ಟಿಶ್ಯೂ ವೆಡ್ಡಿಂಗ್ ಅಂತೀವಿ. ಇದೆಲ್ಲ ರಿಸೆಪ್ಷನ್ ಸ್ಯಾರಿ. ಇವಾಗ ಹೈಯೆಸ್ಟ್ ಟ್ರೆಂಡ್ ನೋಡ್ತಾ ಇದೆ ಟಿಶ್ಯೂ ಸ್ಯಾರಿ. ಯಾಕಂದ್ರೆ ಎಲ್ಲ ₹400, ₹500 ಇದೆಲ್ಲ ಕ್ವಾಲಿಟಿ ತುಂಬಾ ಬರ್ತಾ ಇದೆ. ಬಟ್ ಇದು ಬೆಸ್ಟ್ ಕ್ವಾಲಿಟಿ ಬರುತ್ತೆ ನಿಮಗೆ ಕೊಡೋರಿಗೆ. ಪ್ರೈಸ್ ಕೂಡ ಬೆಸ್ಟ್ ಇದೆ ಮೇಡಮ್. ₹625 ಬೀಳುತ್ತೆ. ಟಿಶ್ಯೂ ವೆಡ್ಡಿಂಗ್ ಅಂತೀವಿ.
625 ಅಷ್ಟೇನಾ?
ಬರೀ 625 ಮೇಡಮ್. 1000 ಎಬೋ ಇದೆ. ಯಾಕಂದ್ರೆ ₹400, ₹350 ನಾನು ಇದ್ರಲ್ಲಿ ಟಿಶ್ಯೂ ಮಾರಿದ್ದೀನಿ. ಲಾಸ್ಟ್ ಟೈಮ್ ಎಲ್ಲ ವಿಡಿಯೋದಲ್ಲಿ ಹಾಕಿ 350ದು. ಬಟ್ ಅದಕ್ಕಿಂತ ಹೊಸ್ಕೆ ಇದೆಲ್ಲ ರಿಸೆಪ್ಷನ್ಗೆ ವೇರ್ ಮಾಡ್ಬೋದು. ಕ್ವಾಲಿಟಿನೂ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ. 4 ಟು 5 ಕಲರ್ ಬರುತ್ತೆ ಮೇಡಮ್. 625ಗೆ ಆಲ್ ಓವರ್ ಗ್ರ್ಯಾಂಡ್ ಲುಕ್ ಬರುತ್ತೆ. Tissue wedding collection. ಮದುವೆಗೆ, ರಿಸೆಪ್ಷನ್ಗೆ ಎಲ್ಲದಕ್ಕೂ ಉಡ್ಬೋದು ಸ್ಯಾರಿ ಇದು. ಡ್ರೆಸ್ ಹೊಲಿಯೋಕೆ, ಲೆಹೆಂಗಾ ಹೊಲಿಯೋಕ್ಕೂ ತಗೊಂಡೋಯ್ತವ್ರು ಮೇಡಮ್ ಈಗ.
Super sir. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ
One of the super best collections, ನನಗೆ ಪರ್ಸನಲ್ ಫೇವ್ರೇಟ್ ಆಗಿರುವಂತದ್ದು. ಬರೀ 625, ₹625ಗೆ ಈ ಟಿಶ್ಯೂ ಸ್ಯಾರಿ ನಿಮ್ಮದಾಗಿದೆ.
ಮೇಡಮ್, ಸ್ಯಾರಿ Colour combination,
ಚೆನ್ನಾಗಿದೆ sir. S, super ಆಗಿದೆ.
Rare colour combination, top dye silks.
ಹಾ ಹಾ ಎಸ್,
ಇದು ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್. ಇದು ಒಂದು ವಾರ ಇದ್ರೆ ಹೆಚ್ಚು ಮೇಡಮ್. ಎಲ್ಲ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದ್ದೀನಿ. ಟಾಪ್ ಡೈ ₹900, ₹800, 750, 1000 ಮಾರಿದ್ದೆಲ್ಲ ಟಾಪ್ ಡೈ ಬರೀ ₹650 ಕೊಡ್ತಾ ಇದ್ದೀನಿ ಮೇಡಮ್.
ಹಾ ಹಾ 650.
50, ₹650 ಒಳ್ಳೊಳ್ಳೆ ಡಿಸೈನು.
ಹಾ ಹಾ
600, ₹650ಗೆ ಒಳ್ಳೊಳ್ಳೆ ಗ್ರ್ಯಾಂಡ್ ಸ್ಯಾರಿ ಕೊಡ್ತಾ ಇದ್ದೀನಿ. ಇದು ಎಲ್ಲ ವೆಡ್ಡಿಂಗ್ ಕಲೆಕ್ಷನು.
ಹಾ
600 ಇಂದ 650 ಮೇಡಮ್.
650 ರೂಪಾಯಿ. ಎಸ್, ನೋಡ್ತಾ ಇದ್ರಾ?
ಒಳ್ಳೊಳ್ಳೆ ಡಿಸೈನ್ ಇದೆ. 600, 650.
600, 650 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ.
ಬರೀ 50 ರುಪೀಸ್ ವೇರಿಯೇಷನ್ ಅಷ್ಟೇ ಮೇಡಮ್. ಎಲ್ಲ ಮಿಕ್ಸಲ್ಲಿ ಇದೆ, ಕ್ಲಿಯರಿಂಗ್ ಅಂತ ಕೊಡ್ತಾ ಇದ್ದೀನಿ madam.
Yes sir. So ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, ಸೂಪರ್ ಆಗಿದೆ ಸರ್.
ಹೇಗಿದೆ ಮೇಡಮ್ ವೆಡ್ಡಿಂಗ್ ಕಲೆಕ್ಷನ್ನು?
ಹಾ ಹಾ
ಆಲ್ ಓವರ್ ಗ್ರ್ಯಾಂಡ್ ಆಗಿರುತ್ತೆ.
ಹಾ
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾ
ಸ್ಯಾರಿ ರೇಟ್ ಹೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್?
ಸೀರೆ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ.
ಬ್ಲೌಸ್ ನೋಡಿ ಮೇಡಮ್, ಪಲ್ಲು ನೋಡಿ, ಪಲ್ಲು ಬರುತ್ತೆ.
ಹ್ಮ್ ಹ್ಮ್ ಎಸ್, ಜುಕಾಟ್ ಬ್ಲೌಸ್ ಇದೆ.
All over grand jacquard blouse ಬರುತ್ತೆ. ರಿಚ್ ಲುಕ್ಕು, ಲಿಮಿಟೆಡ್ ಸ್ಟಾಕ್ ಇದೆ.
ಹ್ಮ್
ಏನಂದರೆ ನಮ್ಮಲ್ಲಿ ಡೈಲಿ ಸ್ಟಾಕ್ ಬರ್ತಾ ಇರುತ್ತೆ, ಹೋಯ್ತಾ ಇರುತ್ತೆ. ಪ್ರೈಸ್ ಬಂದು 750ರಿಂದ 800 ರೂಪಾಯಿಗೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತಾ ಇದ್ದೀನಿ madam.
Super sir.
Silk sari, wedding collection ಎಲ್ಲ ಥರ ಕೊಡ್ತಾ ಇದ್ದೀನಿ.
750ರಿಂದ 800.
ಹೌದು, ಬರೀ ₹50 ಡಿಫ್ರೆನ್ಸು, ತುಂಬ ಏನಿಲ್ಲ. ಬರೀ ₹50 ಡಿಫ್ರೆನ್ಸಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತೀನಿ. 750, 800 ರೂಪಾಯಿ ಒಳ್ಳೆ ಡಿಸೈನ್ಸ್ ಕೊಡ್ತೀವಿ ಮೇಡಮ್.
ಹ್ಮ್
ಯಾಕಂದ್ರೆ ನಮ್ಮಲ್ಲಿ ಸ್ಟಾಫ್ ಕಡಿಮೆ ಇರ್ತಾರೆ. ನಾವೇ ಓನರು, ನಾವೇ ವರ್ಕರ್ಸ್ ಇಲ್ಲಿ. ಓನ್ ಜಾಗ, ಕಸ್ಟಮರ್ ರಿಪೀಟ್ ಬರಬೇಕು, ಅದೇ ಮೈನ್ ಮೇಡಮ್.
ಸೊ ಇಷ್ಟೊಂದು ವಿಷಯಗಳನ್ನ ಟ್ಯಾಕಲ್
ಮೇಲ್ ಇರೋದ್ರಿಂದ ನಾವ್ ಹೇಳ್ಬಿಡ್ತೀರಿ ಮೂರನೇ ಫ್ಲೋರ್ ಅಲ್ಲಿ ಇದೆ ಅಂತ. ಸುಮ್ನೆ ಕೆಲವರೆಲ್ಲ ವಿಡಿಯೋ ಮಾಡ್ತಾರಷ್ಟೇ, ಎಷ್ಟನೇ ಫ್ಲೋರ್ ಏನು ಹೇಳಲ್ಲ ಮೇಡಮ್. ಮೂರನೇ ಫ್ಲೋರು. ಒಳ್ಳೊಳ್ಳೆ ಕಲರ್ ಕೊಡ್ತೀನಿ, ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಮೇಡಮ್. ಬರೀ 750, 800 ರೂಪಾಯಿಗೆ ನೋಡಿ ಮೇಡಮ್, ಎಷ್ಟು ವೆಡ್ಡಿಂಗ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಕೊಡೋರಿಗೆ ಬೆಸ್ಟ್ ಪ್ರೈಸು. ಕಲರ್ಸು, ಡಿಸೈನ್ಸು ತುಂಬಾ ಇದೆ ಇದರಲ್ಲಿ. ಯಾವುದೇ ಎತ್ಕೊಳ್ಳಿ, 750, 800.
750, 800, ಓಕೆ.
ಹೌದು.
ಸೂಪರ್ ಆಗಿದೆ, ನನ್ಗೆ ಕೂಡ ಇಷ್ಟ ಆಯ್ತು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೆಮಿ ಮೈಸೂರು ಸಿಲ್ಕ್ ಮೇಡಮ್. ಹೇಗಿದೆ ಮೇಡಮ್ ಸ್ಯಾರಿ?
ಸೂಪರ್ ಆಗಿದೆ sir.
Semi Mysuru silk madam, offer ಅಲ್ಲಿ ಕೊಡ್ತಾ ಇದೀನಿ ಮೇಡಮ್. 1,500, 2,000 ರೂಪಾಯಿ ಸೀರೆ ಎಲ್ಲ ಮೇಡಮ್.
ಆಫರ್?
ಹೊಸ ವರ್ಷಕ್ಕೆ ಆಫರ್ ಕೊಡ್ತಾ ಇದೀನಿ. ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್ ಇದು?
ಸ್ಯಾರಿ ನೋಡಿ ಮೇಡಮ್ ಹೇಗಿದೆ.
ಸೂಪರ್.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಎಲ್ಲ. ಮೈಸೂರು ಸಿಲ್ಕ್ ಪ್ಯೂರ್ ಏನ್ ಬರುತ್ತೆ ಮೇಡಮ್?
ಅಂತ ಹೇಳ್ತೀವಲ್ಲ, ಅತ್ತಾನೆ ಸರ್?
ಆ?
2D ಸೀರೆ.
2D sari madam. 2D ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಮೇಡಮ್ ಇದೆಲ್ಲ. ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ ಇದೆ. ಆಫರ್ ಪ್ರೈಸ್ ಕೊಡ್ತಾ ಇದೀನಿ ಮೇಡಮ್ ಈ ಸಲ.
ಹ್ಮ್ ಹ್ಮ್
ಫುಲ್ ಆಫರ್ ಪ್ರೈಸ್.
ಏನ್ ಸರ್ ಪ್ರೈಸ್?
ಮೇಡಮ್, 850.
850?
ಹೌದು ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 850 ರೇಂಜ್ ಅಲ್ಲಿ ಸೂಪರ್ ಆಗಿರುವಂತ ಆಫರ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ. Best collections, affordable price. ಈ ಪ್ರೈಸ್ಗೆ ಈ ಸೀರೆಗಳನ್ನ ನೀವು ಒಂದು ನಾಲ್ಕು ಐದು ವಿಡಿಯೋಸ್ಗಳನ್ನ ನೋಡಿ ರೆಫರ್ ಮಾಡಿ ಕೂಡ ಬರ್ಬೋದು. ಸೊ ಕಂಪ್ಯಾರಿಟಿವ್ಲಿ ಇಲ್ಲಿ ತುಂಬಾನೇ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೊಳ್ಳೆ ಸೀರೆಗಳೆಲ್ಲ ಲಭ್ಯ.
ಸಿಲ್ಕ್ ಸ್ಯಾರಿಯಲ್ಲಿ ಡಿಫ್ರೆಂಟ್ ಆಗಿದೆ.
ಹಾ ಹಾ
ಇದೆಲ್ಲ ಕಡಿಯಾಳ್ ಸಿಲ್ಕ್ ಅಂತೀವಿ ಮೇಡಮ್.
ಕಡಿಯಾಲ್ ಸಿಲ್ಕ್, ಎಸ್.
Pure ಕಡಿಯಾಳ್ silk.
ಇವಾಗ ಏನ್ ಹೇಳಿದ್ರೆ, like one of the best time ಅಲ್ಲಿ.
madam, ಶೋರೂಮ್ ರೇಟ್ ಎಲ್ಲ ಬಂದು ಮೇಡಮ್ 2,000 ರೂಪಾಯಿ ಮೇಲಿದೆ.
ಹೌದೌದು, ಕೇಳಿದೀನಿ ನಾನು, ಕಡಿಯಾಲ್ ಸಿಲ್ಕ್ ಕೇಳಿದೀನಿ.
2000. ಪ್ಯೂರ್ ಕಡಿಯಾಳಲ್ಲಿ ಬರುತ್ತೆ.
ಅದ್ರಲ್ಲಿ
ಆಫರ್ ರೇಟ್ ಕೊಡ್ತಾ ಇದೀನಿ ಮೇಡಮ್ ಕಡಿಯಾಳಿದು.
ಎಷ್ಟು ಸರ್?
ಸೀರೆ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ, ಡಿಫ್ರೆಂಟ್.
ಇದೆಲ್ಲ 1800, 2000 ರೂಪಾಯಿ ಇದೆ ಮೇಡಮ್ ಶೋರೂಮ್ ರೇಟು. 1100 ರೂಪಾಯಿ ಮೇಡಮ್.
1100 ರೂಪಾಯಿ.
1100 ರೂಪಾಯಿ ಮೇಡಮ್. ಪ್ರೈಸೇ ಹಾಕ್ಬಿಡಿ ಯೂಟ್ಯೂಬ್ ಅಲ್ಲಿ. 1100 ರೂಪಾಯಿ ಮೇಡಮ್. ಕಡಿಯಾಳ್ ಸಿಲ್ಕ್. 10 ಕಲರ್, 15 ಕಲರ್ ಕೊಡ್ತೀನಿ ಮೇಡಮ್ ಅವರೇ. 15 ಕಲರ್ಸ್ ಇದೆ ಮೇಡಮ್. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟು 15 ಕಲರ್ಸ್ ಕೊಡ್ತೀನಿ. ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತೀನಿ. ಸ್ಯಾರಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಎಲ್ಲ ರೇರ್ ಕಲರ್ ಮೇಡಮ್. 10ರಿಂದ 12, 13, 15 ಕಲರ್ಸ್ ಕೊಡ್ತೀನಿ ಮೇಡಮ್ ಅವರೆಲ್ಲ. ಹೊಸ ಹೊಸ ಕಲರ್ಸ್ ಕೊಡ್ತೀನಿ. ಸ್ಯಾರಿ ಡಿಫ್ರೆಂಟ್ ಆಗಿದೆ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಡಿಯಾಲ್ ಸಿಲ್ಕ್ ಅಲ್ಲಿ ಸಖತ್ತಾಗಿರುವಂತ ಟೆಂಪಲ್ ಬಾರ್ಡರ್ ಮಾಡಿದ್ರೆ ಬ್ಯೂಟಿಫುಲ್ ಆಗಿರುವಂತ ಸೀರೆ.
ಕಲರ್ ಕಾಂಬಿನೇಷನ್ ರೇರ್ ಕಲರ್. ಹೇಗಿದೆ ಮೇಡಮ್ ಕಲರ್?
ಚೆನ್ನಾಗಿದೆ ಸರ್. ಸೂಪರ್.
ಆಂಟಿಕ್ ಜರಿ ಬರುತ್ತೆ, ಅಪೋಸಿಟ್ ಬ್ಲೌಸ್ ಬರುತ್ತೆ. ಕಲರ್ ಒಂದಕ್ಕಿಂತ ಒಂದು ಡಿಫ್ರೆಂಟ್. ಬ್ರೊಕೆಡ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ಇದೆಲ್ಲ. ಗ್ರ್ಯಾಂಡ್ ಲುಕ್ ಬರುತ್ತೆ. ಹೌದು ಮೇಡಮ್, ಬ್ರೈಡಲ್ ವೇರು.
ಇದೆಲ್ಲ ಧರ್ಮವರಂ ಸಿಲ್ಕ್ ಅಂತೀವಿ.
ಏನ್ ಸರ್ ಪ್ರೈಸ್ ಇದೆಲ್ಲ?
ಸ್ಟಿಫ್ನೆಸ್ ಇರುತ್ತೆ ಮೇಡಮ್. ಇದು ಕೂಡ ಆಫರ್ ರೇಟ್ ಮೇಡಮ್. 1200.
1200, ಸೂಪರ್.
1200ರಿಂದ ಡಿಫ್ರೆಂಟ್ ಡಿಫ್ರೆಂಟು ಒಂದು ₹200 ವೇರಿಯೇಷನ್ ಅಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತೀನಿ.
1200ರಿಂದ ಒಂದು 1400 ರೂಪಾಯಿ ತನಕ ಬರುತ್ತಾ?
ಒಳ್ಳೊಳ್ಳೆ ಡಿಸೈನ್ಸ್ ಇದೆ. ಒಂದು 20-30 ಡಿಸೈನ್ಸ್ ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರುತ್ತೆ. 1200ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್
ಎಲ್ಲ ಇದೆಲ್ಲ 2000 ಮಾರಿರೋದು. ಎಲ್ಲ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ 1200ಗೆ ಮೇಡಮ್.
1200. ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ₹1200 ರೇಂಜಲ್ಲಿ ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ವೆಡ್ಡಿಂಗ್ ಟಿಶ್ಯೂ ಅಂತೀವಿ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಪ್ಲೈನ್ ಆಂಟಿಕ್ ಟಿಶ್ಯೂ ಇದು.
ಹಾ ಹಾ
ಸ್ಯಾರಿ ಗ್ರ್ಯಾಂಡ್ ಆಗಿದೆ. 1+10 ಬ್ಲೌಸ್ ಹಾಕ್ಬೋದು ಇದಕ್ಕೆ.
ಹಾ okay.
1+10 blouse, all over grand. ಬುಟ್ಟ ಸ್ಟೈಲ್ ಬಂದು ಎರಡು ತರ ಬರುತ್ತೆ. ವೆಡ್ಡಿಂಗ್ ಟಿಶ್ಯೂಲಿ ಇದು ಸಾಫ್ಟ್ ಸಿಲ್ಕ್ ಬರುತ್ತೆ. ಗ್ರ್ಯಾಂಡ್ ಆಗಿದೆ. ಬ್ಲೌಸ್ ಬಂದು ಸೆಲ್ಫ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ರನ್ನಿಂಗ್ ಬ್ಲೌಸೇ ಬರುತ್ತೆ. ಟೋಟಲ್ 7 ಕಲರ್ಸ್ ಬರುತ್ತೆ ಮೇಡಮ್.
ವಾವ್.
ಇದು ಬಂದು 1900, 2000 ಸೇಲಿಂಗ್ ಇದ್ದಿದ್ದು. ಇವಾಗ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ, ₹1200 ಮೇಡಮ್.
1200.
₹1200. ಎನಿ ಕಲರ್ ₹1200 ಮೇಡಮ್. ಡಿಫ್ರೆಂಟ್ ಡಿಫ್ರೆಂಟ್ colour ಸಿಗುತ್ತೆ. ₹1200.
1200. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರೂಪಾಯಿ ರೇಂಜಲ್ಲಿ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ?
ಹೌದು
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್.
ಮೇಡಮ್.
ವಾವ್.
15,000, 20,000 ಎಲ್ಲ ಸೇಲಿಂಗ್ ಏನ್ ಬರುತ್ತೆ ಅದೇ ಕಾಪಿ ಮಾಡ್ಸಿರೋದು. ವೆಡ್ಡಿಂಗ್ ಕಲೆಕ್ಷನ್ ಕಾಪಿ ಸ್ಯಾರಿ ಇದೆಲ್ಲ. ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಏನ್ sir?
Madam 1800 madam.
1800.
ಹೌದು ಮೇಡಮ್. ಮೇಡಮ್ ಇದು ಟಿಶ್ಯೂಲಿ ನನ್ನ ಹತ್ರ 1.5ರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
1.5ರಿಂದ ಹಿಡಿದು 2000 ರೂಪಾಯಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ. ಬರೀ ₹1800 ಮೇಡಮ್.
1800 ರೂಪಾಯಿ.
ಆಫರ್ ರೇಟ್ ಕೊಡ್ತಾ ಇದ್ದೀನಿ 1800, 2000 ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ 100 ರೂಪಾಯಿ ವೇರಿಯೇಷನ್ ಅಲ್ಲಿ ಬರುತ್ತೆ. 1.5ರಿಂದ ಸ್ಟಾರ್ಟ್ ಆಗುತ್ತೆ ನನ್ನಲ್ಲಿ ಟಿಶ್ಯೂ ಸ್ಯಾರಿ. ಇದೆಲ್ಲ ಪ್ಯೂರ್ ಮಿಕ್ಸ್ ಅಲ್ಲಿ ಬರುತ್ತೆ.
ಓಕೆ
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ ಮೇಡಮ್.
ಓಕೆ.
ನೋಡಿ madam, different different colour madam.
ಸಖತ್ತಾಗಿದೆ sir.
ಹೌದು ಮೇಡಮ್,
ನನಗೆ ವೈಟ್ ಕಲರೇ ಸೂಪರ್ ಇಷ್ಟ ಆಯ್ತು, ಬ್ಯೂಟಿಫುಲ್ ಆಗಿದೆ.
ಹೌದು ಮೇಡಮ್. ಮೇಡಮ್ 1.5ರಿಂದ ಹಿಡಿದು 2000 ಒಳಗಡೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ. ಬರೀ ₹1800. ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ನೋಡಿ ಅಲ್ಲವ್ರ ಸಾಫ್ಟ್ ಇದೆ.
ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಎಸ್, ಯೂಶಲಿ ಟಿಶ್ಯೂ ಸಿಲ್ಕ್ ಅಂದ್ರೆ ರಫ್ನೆಸ್ ಇರುತ್ತೆ, ಬಟ್ ಇದು ಅದು ಇಲ್ಲ, ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ.
ಇದು ಬರೀ 1.5 ಮೇಡಮ್, 1.5.
ಇದು ಬರೀ 1.5 ನೋಡ್ತಾ ಇದ್ರೆ 1.5ರಿಂದ 2000 ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ.
ಹೌದು ಮೇಡಮ್.
ಜಸ್ಟ್ ಸ್ಯಾಂಪಲ್ಸ್, ಇದಲ್ಲದೆ ತುಂಬಾ ವೆರೈಟೀಸ್ ಇದೆ.
ಇದು ಬಂದು ಪೋಚಂಪಲ್ಲಿ ಸಿಲ್ಕ್ ಸ್ಯಾರಿ ಮೇಡಮ್.
ಎಸ್, ಇವಾಗ ಪೋಚಂಪಲ್ಲಿ ಕೂಡ ಮತ್ತೆ ಟ್ರೆಂಡ್ ಅಲ್ಲಿ ಬಂದಿದೆ ಸರ್.
ತಿರ್ಗಾ ಟ್ರೆಂಡ್ ಆಯ್ತಾ ಇದೆ, ಅದಕ್ಕೆ ತರಿಸಿದೀವಿ. ತುಂಬಾನೇ ಮೂವಿಂಗ್ ಏನ್ ಬರುತ್ತೆ ಅದೇ ಮಾಡ್ಸೋದು ಮೇಡಮ್ ನಾವು. ಹೇಗಿದೆ ಮೇಡಮ್ ಸ್ಯಾರಿ?
ಸೂಪರ್ ಆಗಿದೆ sir.
All over grand.
sir, Actual ಆಗಿ ನಿಮ್ಮ ಹತ್ರ ಪ್ರೈಸ್ ಆಗ್ಲಿ ಮತ್ತೆ ವೆರೈಟೀಸ್ ಆಗ್ಲಿ ಮಾತಾಡಂಗೆ ಇಲ್ಲ.
ಪ್ರೈಸ್ ಹೇಳಿದ್ರೆ ಖುಷಿ ಆಗೋಯ್ತೀರಾ.
ಏನಿದೆ ಸರ್ ಪ್ರೈಸ್?
ಸ್ಯಾರಿ ಹೇಗಿದೆ ಮೇಡಮ್? ಪ್ಯೂರ್ ಮಿಕ್ಸ್ ಮೇಡಮ್ ಇದು.
ಎಸ್,
ಪ್ಯೂರ್ ಮಿಕ್ಸು ಪೋಚಂಪಲ್ಲಿ ಸಿಲ್ಕ್ಸು. ಒಳ್ಳೆ ಪ್ರೈಸ್ಗೆ ಹಾಕಿ ಕೊಡ್ತಾ ಇದ್ದೀನಿ ಮೇಡಮ್. ಈ ಸಲ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಪೋಚಂಪಲ್ಲಿ.
ಎಷ್ಟು ಸರ್?
₹1600.
1600. ಸೂಪರ್.
ಹೌದು ಮೇಡಮ್, ಪ್ಯೂರ್ ಮಿಕ್ಸ್ ಮೇಡಮ್. 2,500-3,000 ರೂಪಾಯಿ ಇದೆ. ಪ್ಯೂರ್ ಮಿಕ್ಸ್ ಬರುತ್ತೆ ಇದು. ಇದರಲ್ಲಿ ಕ್ವಾಲಿಟಿ 900, 1000 ರೂಪಾಯಿ ಬರುತ್ತೆ. ಅದು ಕ್ವಾಲಿಟಿ ಕಡಿಮೆ ಇರುತ್ತೆ. ಇದು ಕ್ವಾಲಿಟಿ ಫೈನ್ ಬರುತ್ತೆ. ಬರೀ ₹900 ಒಳ್ಳೊಳ್ಳೆ ಕಲರ್ ಕೊಡ್ತೀನಿ ಮೇಡಮ್.
ಸೂಪರ್.
₹1600 ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1600 ರೂಪಾಯಿಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್
ನೋಡಿ ಮೇಡಮ್, ಕಲರ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್ಸ್.
ಬರೀ ₹1600 ಇದ್ರ ಬೆಲೆ.
50 ರೇಷ್ಮೆ, 50 ಮಿಕ್ಸ್ ಮೇಡಮ್.
ಎಸ್.
ಮೇಡಮ್, ಇದು ಕೂಡ ಆಫರ್ ಅಲ್ಲಿ ಕೊಡ್ತಾ ಇದೀನಿ. ರೇರ್ ಕಲರ್ ಕೂಡ ಮೇಡಮ್ ಇದನ್ನು.
ಹಾ ಹಾ
ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀನಿ. ಸೀರೆ ಹೇಗಿದೆ ಮೇಡಮ್ ಇದು?
ಪ್ಯೂರ್ ತರಾನೇ ಇದೆ ಸರ್.
ಪ್ಯೂರ್ ರೇಷ್ಮೆ ಸೀರೆ ಏನ್ ಬರ್ತದೆ ಕಾಪಿ ಮೇಡಮ್.
ಹಾ ಹಾ
ಒಳ್ಳೊಳ್ಳೆ ಕಲರ್ ಇದೆ ಇದರಲ್ಲೂ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಕೊಡ್ತೀನಿ ಮೇಡಮ್. 2200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
2200ರಿಂದ?
2200ರಿಂದ ಒಳ್ಳೊಳ್ಳೆ ಡಿಸೈನು ಮೂರು ಒಳಗಡೆ ಬರುತ್ತೆ.
ಹಾ ಹಾ ಓಕೆ.
2400, 2400, 2300. ನೋಡಿ ಮೇಡಮ್.
ನೋಡಕ್ ಪ್ಯೂರ್ ತರಾನೇ.
1900 ರೂಪಾಯಿಂದ ಸ್ಟಾರ್ಟಿಂಗ್ ಬರುತ್ತೆ ಇದು.
ಸೂಪರ್.
ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಮೇಡಮ್. ನೋಡಿ ಮೇಡಮ್, ಇದು ಹೇಗಿದೆ.
ಕಲರ್ ಚೆನ್ನಾಗಿದೆ ಮತ್ತೆ ಬಾರ್ಡರ್.
ಹಾ ಮೇಡಮ್. ಈ ಸ್ಯಾರಿ ಒಂದು ಓಪನ್ ಮಾಡೋಣ ನೋಡಿ ಮೇಡಮ್. ಇದಕ್ಕಿಂತ ಇದೆ ಓಪನ್ ಮಾಡೋಣ. ಹೆಣ್ಮಕ್ಳು ಫೇವ್ರೇಟ್ ಕಲರ್ ಮೇಡಮ್ ಇದೆ. ಆಕ್ಚುಲಿ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ನೋಡಿ. ಹೇಗಿದೆ ಮೇಡಮ್?
ಚೆನ್ನಾಗಿದೆ ಸರ್, ಡಿಫ್ರೆಂಟ್ ಆಗಿದೆ.
ಪ್ಯೂರ್ ಕಾಪಿ ಬರುತ್ತೆ ಮೇಡಮ್. ಸ್ಯಾರಿ ಸೂಪರ್ ಆಗಿದೆ.
ಬಾರ್ಡರ್.
ಮೇಡಮ್, 2100 ರೂಪಾಯಿ ಮೇಡಮ್ ಇದು ರೇಟ್.
200, ಓಕೆ.
ಹೌದು ಮೇಡಮ್.
ತುಂಬಾ ಚೆನ್ನಾಗಿದೆ ಸರ್.
ಇದು ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಮೇಡಮ್. ಬರೀ ಶಾಂಪಲ್ ತೋರಿಸಿದೀನಿ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಇದರಲ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಇದು ನೋಡಿ, ಇದು ಪ್ಯೂರ್ ಮಿಕ್ಸ್ ಅಲ್ಲಿ.
ಇದೆಲ್ಲ pure mix sir?
Pure mix madam. ಎರಡೂವರೆಯಿಂದ start ಆಗುತ್ತೆ.
ಎರಡೂವರೆ.
ಎರಡೂವರೆಯಿಂದ ಮೂರು.
ಸೂಪರ್ ಆಗಿದೆ.
ಮೂರು, ಮೂರುವರೆ ಬರುತ್ತೆ. ಇದು ಕೂಡ ಚೆನ್ನಾಗಿದೆ.
ಹ್ಮ್ ಹ್ಮ್
ಇದೆಲ್ಲ ವೆಡ್ಡಿಂಗ್ ಬ್ರೊಕೇಡ್ ಅಂತೀವಿ. ಇದು ಅಷ್ಟೇ ಮೇಡಮ್, ಎಲ್ಲ ಎರಡೂವರೆ ಮೂರು ಮೇಡಮ್. ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ಸ್ ಇದೆ.
ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, 2,500ರಿಂದ 3,000 ರೂಪಾಯಿ ಒಳಗಡೆ ಬರುವಂತಹ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಬೇಕು.
ಇದೆಲ್ಲ 50 ರೇಷ್ಮೆ, 50 ಮಿಕ್ಸ್ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ಒಂಥರ ಟ್ರೆಂಡಿ ಆಗಿರುವಂತ ಕಲೆಕ್ಷನ್ಸ್ ಅಲ್ವಾ?
ಹೌದು ಮೇಡಮ್.
ಯಾರ್ ಬೇಕಾದ್ರೂ, ಯಾವುದೇ ಅಕೇಶನ್.
ಓ, ಒಳ್ಳೊಳ್ಳೆ ಡಿಸೈನ್, ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಇಲ್ಲದೆ ಇರೋ ವೆರೈಟೀಸೇ ಇಲ್ಲ ಅಂಗಡಿ.
ಎಲ್ಲಾ ತರ ಸಿಗುತ್ತೆ.
ಹುಡ್ಕೊಂಡು ಒಂದ್ಸತಿ ಬಂದ್ರೆ ಸಾಕು, ನಿಮ್ಗೆ ಎಲ್ಲಾ ವೆರೈಟೀಸು ಇಲ್ಲೇ ಸಿಕ್ಬಿಡುತ್ತೆ. ನಿಮ್ಗೆ ಐಡೆಂಟಿಫೈ ಮಾಡೋದು ಕಷ್ಟ ಏನಿಲ್ಲ. ಮೈನ್ ರೋಡ್ ಅಲ್ಲೇ ಇದೆ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಆಪೋಸಿಟ್ ಅಲ್ಲೇ ನಿಮ್ಗೆ ಈ ಸ್ಟೋರ್ ಸಿಕ್ಬಿಡುತ್ತೆ, ಥರ್ಡ್ ಫ್ಲೋರ್ ಅಲ್ಲಿ. ಬ್ಯೂಟಿಫುಲ್ ವೆರೈಟೀಸ್ ಇದು. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇನ್ನ ತುಂಬಾ ವೆರೈಟಿ ಸಿಗುತ್ತೆ. ಯಾಕಂದ್ರೆ ಈಗ ತೋರಿಸಿರೋದೆಲ್ಲ ಶಾಂಪಲ್ಸ್ ಮೇಡಮ್. ಹೊಸ ವರ್ಷಕ್ಕೆ ಇನ್ನ ಒಳ್ಳೊಳ್ಳೆ ಡಿಸೈನ್ ಇದೆ, ಆಫರ್ ರೇಟ್ ಅಲ್ಲಿ ಇದೆ. ಒಂದ್ಸಲ ಶಾಪ್ ವಿಸಿಟ್ ಮಾಡಿ ನೋಡಿದ ತಕ್ಷಣ ತಗೋಬೇಕು ಅಂತ ಏನಿಲ್ಲ. ಯಾವ್ಯಾವ್ದು ಖುಷಿ ಆಗುತ್ತೆ ಅದ್ ಮಾತ್ರ ಎತ್ಕೊಳ್ಳಿ ಮೇಡಮ್. ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ನಾವ್ ಹೇಳೋದಕ್ಕೆ ಬಂದು ವಿಸಿಟ್ ಮಾಡೇನೆ ನಿಮ್ಗೊಂದು ಐಡಿಯಾ ಬರೋದು ಮೇಡಮ್.
Super sir.
ನಮಸ್ತೆ madam.
Thank you so much, sir.